ನೋಡಿ, ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಅತಿದೊಡ್ಡ ಶಾಕ್ ಕೊಟ್ಟಿದೆ ಅಂತೆ. ಸರ್ಕಾರದ ವಿರುದ್ಧ ಅಂಗಡಿ ಮಾಲೀಕರು ಬಂದ್ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ಈ ಕ್ಷಣಕ್ಕೂ ಕೂಡ ವ್ಯಾಪಾರಸ್ಥರಲ್ಲಿ ಗೊಂದಲ ಮುಂದುವರಿತಾ ಇದೆ. ಸಹಜ ಅಲ್ವಾ, ಯಾರಿಗಾದ್ರೂ ಲಕ್ಷ ಲಕ್ಷ ಕಟ್ಟಿ ಅಂತ ಒಂದು ನೋಟಿಸ್ ಬಂದ್ರೆ ನಮ್ಮ ನಿಮ್ಮ ಪರಿಸ್ಥಿತಿ ಹೆಂಗಾಗುತ್ತೆ? ನೀವು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಿರ್ತೀರಿ, ಒಂದು ನೋಟಿಸ್ ಬಂದ್ರೆ ಇಷ್ಟು ಲಕ್ಷ ಕಟ್ಟಬೇಕು ನೀವು ಅಂತ ಸಹಜವಾಗಿ ಆತಂಕ ಎದುರಾಗುತ್ತೆ. ಆ ಕಾರಣಕ್ಕೆ ಬಂದ್ ಅಸ್ತ್ರ ಪ್ರಯೋಗ ಮಾಡ್ತಿದ್ದಾರಂತೆ. ಬೇಕರಿ, ಕಾಂಡಿಮೆಂಟ್ಸ್ ಎಲ್ಲ ಅಂಗಡಿ ಮುಂಗಟ್ಟು ಬಂದ್ ಮಾಡೋ ಮೂಲಕ ಕಾರ್ಮಿಕ ಪರಿಷತ್ತು ನೇತೃತ್ವದಲ್ಲಿ ಬಂದ್ಗೆ ಕರೆ ಕೊಡಲಾಗಿದೆ. ವಾಣಿಜ್ಯ ತೆರಿಗೆ ಇಲಾಖೆ ಮುಂದೆ ಪ್ರತಿಭಟನೆ ಮಾಡೋದಕ್ಕೂ ಕೂಡ ನಿರ್ಧಾರ ಆಗಿದೆಯಂತೆ. ತೆರಿಗೆ ನೋಟಿಸ್ ವಿಚಾರ ಖಂಡಿಸಿ ಈ ರೀತಿ ಹೋರಾಟ ಮಾಡೋದಕ್ಕೆ ಅಂಗಡಿ ಮುಂಗಟ್ಟು ಬಂದ್ ಮಾಡಿ ವ್ಯಾಪಾರಸ್ಥರು ಮುಂದಾಗ್ತಿದ್ದಾರೆ. ಆ ಮೂಲಕ ತೆರಿಗೆ ಇಲಾಖೆಗೆ ಅತಿದೊಡ್ಡ ಶಾಕ್ ಕೊಡೋದಕ್ಕೆ ವ್ಯಾಪಾರಸ್ಥರು ಮುಂದಾಗ್ತಿದ್ದಾರೆ. ತೆರಿಗೆ ಇಲಾಖೆಯ ನಿರ್ಧಾರ ಅಥವಾ ಅವರ ಅಸ್ತ್ರ ಏನೇ ಇರಲಿ, ಆದ್ರೆ ಬಡಪಾಯಿಗಳ ಮೇಲೆ ಈ ರೀತಿ ನೋಟಿಸ್ ಅಸ್ತ್ರ ಪ್ರಯೋಗ ಆಯ್ತಲ್ಲ, ಸಹಜವಾಗಿ ಆತಂಕಗೊಂಡಿದ್ದಾರೆ ವ್ಯಾಪಾರಸ್ಥರು. ಈಗ ಆಲ್ರೆಡಿ ಅದರ ಬಿಸಿ ವ್ಯಾಪಾರಸ್ಥರು ಆ ರೀತಿ ಮಾಡ್ತಿದ್ದಾರಲ್ಲ, ಅದರ ಬಿಸಿ ಗ್ರಾಹಕರಿಗೆ ತಡ್ತಾ ಇದೆ. ನಾವು ಬಹುತೇಕ ಅಂಗಡಿ ಮುಂಗಟ್ಟುಗಳಿಗೆ ಹೋಗ್ಲಿ, ನಾವೆಲ್ಲ phone pay google pay ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲ ಇಲ್ಲ ಆಗಲ್ಲ, ದುಡ್ಡು ಕೊಡಲೇಬೇಕು ಅನ್ನೋ ಮಟ್ಟಿಗೆ ಬಂದ್ಬಿಟ್ಟಿದ್ದಾರೆ ವ್ಯಾಪಾರಸ್ಥರು. ನೀವೇನೋ phone pay google pay ಮಾಡಿ ಹೋಗ್ತೀರಿ, ಅದಕ್ಕೆ ಯಾಕ್ರಿ ನಾವು ಟ್ಯಾಕ್ಸ್ ಕಟ್ಟಬೇಕು ಅಂತ ವ್ಯಾಪಾರಸ್ಥರು ಪ್ರಶ್ನೆ ಮಾಡ್ತಿದ್ದಾರೆ. ಆದರೆ ವ್ಯಾಪಾರಸ್ಥರಲ್ಲಿರುವಂತಹ ಗೊಂದಲ, ಆತಂಕ ದೂರ ಆಗಬೇಕು ಅಂದರೆ ಸಹಜವಾಗಿ ಅಧಿಕಾರಿಗಳೇ ಮತ್ತೊಮ್ಮೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಾಗೃತಿ ಮಾಡಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು. ಅದ್ರ ಬಗ್ಗೆ ತಿಳಿ ಹೇಳೋ ಪ್ರಯತ್ನಗಳು ಕೂಡ ಅಧಿಕಾರಿಗಳಿಂದ ಆಗಬೇಕು. ಅಂದಾಗ ಮಾತ್ರ ಗೊಂದಲಗಳು ದೂರ ಆಗುತ್ತೆ. ಇಲ್ಲ ಅಂತ ಅಂದರೆ ಇದೇ ರೀತಿ ಗೊಂದಲ ಮುಂದುವರಿಯುತ್ತೆ, ಆತಂಕ, ಇದರ ಬಿಸಿ ಗ್ರಾಹಕರಿಗೆ ತಟ್ಟೆ ತಟ್ಟತೆ. ಕಾರಣ ನಾವು ಕ್ಯಾಶ್ಲೆಸ್ ವ್ಯಾಪಾರ ವಹಿವಾಟು ಮಾಡೋದಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಅದನ್ನ ಒಪ್ಪಿಕೊಳ್ಳುವಂತಹ ಮನಸ್ಥಿತಿಯಲ್ಲಿ ವ್ಯಾಪಾರಸ್ಥರು ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ನೋಡೋದಕ್ಕೆ ಸಿಗ್ತಾ ಇದೆ.